Bannerghatta ರಾಷ್ಟ್ರೀಯ ಉದ್ಯಾನವನ ಉಳಿಸಿ ಅಭಿಯಾನಕ್ಕೆ ಹಿರಿಯ ಪರಿಸರವಾದಿಗಳಾದ ಡಾಕ್ಟರ್ ಯಲ್ಲಪ್ಪ ರೆಡ್ಡಿಯವರು ಕರೆ ನೀಡಿದ್ದಾರೆ. ಗೆಳೆಯರೆ, ಬೆಂಗಳೂರು ನಗರ ತನ್ನ ವ್ಯಾಪ್ತಿಯನ್ನು ದಿನದಿಂದ ದಿನಕ್ಕೆ ವಿಸ್ತರಿಸುತ್ತಾ ಅಕ್ಕಪಕ್ಕದಲ್ಲಿರುವ ಗ್ರಾಮೀಣ ಹಳ್ಳಿಯನ್ನು ತನ್ನ ತೆಕ್ಕೆಗೆ ಸೇರಿಸಿಕೊಳ್ಳುತ್ತಿದೆ. ನಗರದ ವ್ಯಾಪ್ತಿ ಹಿರಿದಾಗಿದೆ. ನಾಲ್ಕಾರು ಸ್ಯಾಟಲೈಟ್ ಟೌನ್ಗಳು ಬೆಂಗಳೂರಿನ ಉಪನಗರಗಳಾಗಿ ಪರಿವರ್ತಿತವಾಗಿದೆ. ಸುತ್ತಲ ಗ್ರಾಮೀಣ ಭಾಗದ ಹಳ್ಳಿ ಸೊಗಡು ಮಾಯವಾಗಿದೆ. ಬಡಾವಣೆಗಳ ಹೆಸರಿನಲ್ಲಿ ಹಳ್ಳಿ ಎಂಬ ಉಲ್ಲೇಖ ಇನ್ನೂ ಉಳಿದಿದೆಯಾದರೂ ಅವ್ಯಾವು ಇಂದು ಹಳ್ಳಿಗಳಲ್ಲ. ಬಹುಮಹಡಿ ಕಟ್ಟಡಗಳ ಜನನಿಬಿಡ ವರ್ತುಲ ರಸ್ತೆಗಳ ನೆಲವೀಡಾಗಿದೆ. ಬೆಲ್ಲದ ಮೇಲೆ ಮುಕುರಿಕೊಳ್ಳುವ ನೊಣಗಳಂತೆ ಪರಭಾಷಿಕರು ಸೇರಿದಂತೆ ಬೆಂಗಳೂರಿನತ್ತ ಅಸಂಖ್ಯ ಜನರು ಆಕರ್ಷಿತರಾಗಿದ್ದಾರೆ. ಬೆಂಗಳೂರಿನ ಜನಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ಈ ನಗರೀಕರಣದ ಭರಾಟೆಯಲ್ಲಿ ಅಭಿವೃದ್ಧಿಯ ಹೆಸರಿನಲ್ಲಿ ರಸ್ತೆ, ರಿಂಗ್ಸ್ ರೋಡ್, ಫ್ಲೈಓವರ್ಗಳ ನಿರ್ಮಾಣದ ನೆಪದಲ್ಲಿ ಅದೆಷ್ಟೋ ಅಸಂಖ್ಯ ಮರಗಳು ನೆಲ ಕಚ್ಚಿವೆ. ತಾಪಮಾನ ಏರುತ್ತಲೇ ಇದೆ. ನಗರದಲ್ಲಿ ಜಲಮಾಲಿನ್ಯ, ವಾಯುಮಾಲಿನ್ಯ ಏರುತ್ತಲೇ ಇದೆ. ಒಟ್ಟಿನಲ್ಲಿ ಬೆಂಗಳೂರು ನಗರದ ಗತವೈಭವ ನಶಿಸಿ ಹೋಗುತ್ತಿದೆ. ಹೀಗೆ ಮುಂದುವರೆದರೆ ಕುಡಿಯಲು ನೀರಿಲ್ಲದಂತಾಗಿ ಒಂದು ದಿನ ಬೆಂಗಳೂರು ವಾಸಯೋಗ್ಯವಲ್ಲದ ನಗರವಾಗಿ ಪರಿವರ್ತಿತಗೊಂಡರೂ ಅಚ್ಚರಿ ಇಲ್ಲ. ಪಿಂಚಣಿದಾರರ ಸ್ವರ್ಗ ಎಂದು ಒಂದು ಕಾಲದಲ್ಲಿ ಕರೆಸಿಕೊಂಡಿದ್ದ ಬೆಂಗಳೂರಿನ ಪರಿಸ್ಥಿತಿ ಈಗ ಏನಾಗಿದೆ ಎಂಬುದನ್ನು ನಾವು ನೀವೆಲ್ಲ ನೋಡುತ್ತಿದ್ದೇವೆ. ಜನದಟ್ಟಣೆ, ವಾಹನ ದಟ್ಟಣೆ, ಕೈಗಾರಿಕೆಗಳು ಹೊರಸೂಸುವ ಪ್ರದೂಷಣೆ, ಸೇವನೆಗೆ ಯೋಗ್ಯವಲ್ಲದ ಗಾಳಿ ಇವೆಲ್ಲ ನಮ್ಮ ಆಧುನಿಕ ಬದುಕು ನೀಡಿದ ಮಹತ್ ಕೊಡುಗೆಗಳು. ಲಕ್ಷಾಂತರ ಬೋರ್ವೆಲ್ಗಳು, ಕೆರೆಗಳು ಒತ್ತುವರಿಯಾಗಿವೆ. ಅಲ್ಲಿ ಕೆರೆ ಇತ್ತೆಂಬ ಕುರುಹು ಇಂದು ಕಾಣುತ್ತಿಲ್ಲ. ನಗರದ ತುಂಬಾ ಹೊರವರ್ತುಲ ರಸ್ತೆಗಳು, ನೈಸ್ ರಸ್ತೆ, ಫ್ಲೈಓವರ್, ಮೆಟ್ರೋ ಟ್ರೈನ್ ಜಾಲವೂ ಸೇರಿದಂತೆ ಎಲ್ಲೆಲ್ಲೂ ಭೂಮಿ ತಾಯಿಯ ಒಡಲನ್ನು ಬಗೆದು ಮಾಡಿದ ನಿರ್ಮಿತಿಗಳೇ ಕಾಣುತ್ತಿದೆ. ಹಸಿರು ಮಾಯವಾಗಿದೆ. ರಣರಣ ಬಿಸಿಲು ಏರುತ್ತಿರುವ ಧಗೆ ಎಲ್ಲರನ್ನೂ ಕಾಡುತ್ತಿದೆ. ಅಭಿವೃದ್ಧಿಯ ಹೆಸರಿನಲ್ಲಿ ನಾವು ಮಾಡುತ್ತಿರುವ ಅಪಚಾರಗಳು ಒಂದೆರಡಲ್ಲ. ಪ್ರಕೃತಿ, ಪರಿಸರ ಇದಾವುದರ ಬಗ್ಗೆಯೂ ನಮ್ಮ ಆಡಳಿತಗಾರರಿಗೆ ಗಮನವಿಲ್ಲ. ಅವರಿಗದು ಬೇಕಿಲ್ಲ. ಒಟ್ಟಿನಲ್ಲಿ ಕಾಂಕ್ರೀಟ್ ಕಾಡಾಗಿರುವ ಬೆಂಗಳೂರು ನಗರ ದಶಕಗಳ ಹಿಂದೆ ಹೇಗಿತ್ತು ಎಂಬುದನ್ನು ನಮ್ಮ ಹಿರಿಯರ ಬಾಯಿಂದ ಕೇಳಿದರೆ ಅಚ್ಚರಿಯಾಗುತ್ತದೆ. ಹೀಗಿತ್ತೇ ಎಂಬ ಉದ್ಗಾರ ನಮಗರಿವಿಲ್ಲದೆ ಬಾಯಿಂದ ಹೊರಡುತ್ತದೆ. ಬೆಂಗಳೂರಿನ ಸರಹದ್ದಿನಲ್ಲಿ Bannerghatta ನ್ಯಾಷನಲ್ ಪಾರ್ಕ್ ಇದೆ. ಅಲ್ಲಿ ಅಪರೂಪದ ಜೀವವೈವಿಧ್ಯತೆ ಇದೆ. ಆನೆ, ಚಿರತೆ, ಹುಲಿಗಳ ಆವಾಸ ಸ್ಥಾನವಾಗಿರುವ Bannerghatta ನ್ಯಾಷನಲ್ ಪಾರ್ಕ್ ಸಹಸ್ರಾರು ಎಕರೆಯಲ್ಲಿ ಹಸಿರು ಹೊದ್ದು ಹಬ್ಬಿರುವ ಪ್ರಕೃತಿಯ ಅಪರೂಪದ ತಾಣ. ಇದನ್ನು ಉಳಿಸುವಲ್ಲಿ, ಅಲ್ಲಿನ ಜೀವವೈವಿಧ್ಯತೆಗೆ ಧಕ್ಕೆ ಬಾರದಂತೆ ನೋಡಿಕೊಳ್ಳುವಲ್ಲಿ ನಮ್ಮ ಆಡಳಿತಗಾರರು ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಪ್ರಸ್ತುತ National Highways Authority of India Bannerghatta ರಾಷ್ಟ್ರೀಯ ಉದ್ಯಾನದ ಅಂಚಿನಲ್ಲಿ ಷಟ್ಪಥ ಫ್ಲೈಓವರ್ ನಿರ್ಮಿಸಲು ಮುಂದಾಗಿದೆ. ಈ ಕಾಮಗಾರಿಗೆ Bannerghatta ಭಾಗದ 1228 ಮರಗಳ ಮಾರಣ ಹೋಮ ನಡೆಯಲಿದೆ. ಕಡಿಯಬೇಕಾದ ಮರಗಳನ್ನು ಗುರುತಿಸಿಯಾಗಿದೆ ಎಂಬುದು ಗೊತ್ತಿರುವ ವಿಷಯವೇ ಆಗಿದೆ. ಅರಣ್ಯ ಸಲಹಾ ಸಮಿತಿಯು ಈ ಬಗ್ಗೆ ಕ್ಲಿಯರೆನ್ಸ್ ಕೊಡಬೇಕಿದೆ. ಆದರೆ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನವನ್ನು ಅದರ ಮೂಲ ಸ್ಥಿತಿಯಲ್ಲಿ ಉಳಿಸಿಕೊಳ್ಳಬೇಕಾದರೆ ಅರಣ್ಯ ಸಲಹಾ ಸಮಿತಿಯವರು ಕ್ಲಿಯರೆನ್ಸ್ ಕೊಡಲು ಸಾಧ್ಯವಾಗದು. ಒತ್ತಡಗಳಿಗೆ ಮಣಿದು ಈ ಕಾಮಗಾರಿಗೆ, ಆದರೆ ಪ್ರಕೃತಿ ಮತ್ತು ಪರಿಸರದ ಉಳಿವಿನ ಬಗ್ಗೆ ಕಾಳಜಿ, ಪ್ರೀತಿ ಹೊಂದಿರುವ ನಾವೆಲ್ಲರೂ ಇದನ್ನು ಪ್ರತಿಭಟಿಸಬೇಕಿದೆ. ಈ ಕಾಮಗಾರಿ ತಕ್ಷಣ ಸ್ಥಗಿತಗೊಳ್ಳಬೇಕು. ಮರಗಳನ್ನು ಕಡಿಯಕೂಡದು. ಇದು ನಮ್ಮ ಆಗ್ರಹಪೂರ್ವಕ ಮನವಿ. ಇದನ್ನು ಸರ್ಕಾರ ಮತ್ತು ಸಂಬಂಧಪಟ್ಟ ಪ್ರಾಧಿಕಾರ ಪರಿಗಣಿಸಬೇಕು ಮತ್ತು ಪರಿಸರದ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟು ತಕ್ಷಣ ಕಾಮಗಾರಿ ಸ್ಥಗಿತಕ್ಕೆ ಮುಂದಾಗಬೇಕು. ಈ ಕಾಮಗಾರಿಯನ್ನು ಪರಿಸರಾಸಕ್ತರು ವಿರೋಧಿಸುತ್ತಿರುವುದು ಯಾಕೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು 6 ಲೈನ್ ಎಲಿವೇಟೆಡ್ ಹೈವೇ ನಿರ್ಮಾಣ ಕಾಮಗಾರಿ ಕೈಗೆತ್ತಿಕೊಳ್ಳಲಿದ್ದು, ಇದನ್ನು ಸ್ಯಾಟಲೈಟ್ ಟೌನ್ಶಿಪ್ ರಿಂಗ್ ರೋಡ್ ಎಂದು ಹೆಸರಿಸಲಾಗಿತ್ತು. ಬನ್ನೇರುಘಟ್ಟ ಮತ್ತು ಜಿಗಣೆಗೆ ಸಂಪರ್ಕ ಕಲ್ಪಿಸುವ 3.85 ಕಿಲೋಮೀಟರ್ ದೂರದ ರಸ್ತೆ bannerghatta national park ಮೂಲಕ ಹಾದು ಹೋಗುತ್ತದೆ. ಈ ಕಾಮಗಾರಿಗೆ ಅನುಮತಿ ಸಿಕ್ಕಲ್ಲಿ ವನ್ಯಜೀವಿಗಳಿಗೆ ಮತ್ತು ಜೀವ ವೈವಿಧ್ಯತೆಗೆ ಬಹುದೊಡ್ಡ ಕುತ್ತು ಬರಲಿದೆ. Bannerghatta ನ್ಯಾಷನಲ್ ಪಾರ್ಕ್ ದೊಡ್ಡ ಸಂಖ್ಯೆಯ ವನ್ಯಜೀವಿಗಳ ಆವಾಸ ಸ್ಥಾನವಾಗಿದ್ದು, ಇಲ್ಲಿ ಆನೆಗಳು, ಚಿರತೆ, ಹುಲಿಗಳು ಇವೆ. ನ್ಯಾಷನಲ್ ಬೋರ್ಡ್ ಆಫ್ ವೈಲ್ಡ್ ಲೈಫ್ನಿಂದ ಈ ಯೋಜನೆಗೆ ಕ್ಲಿಯರೆನ್ಸ್ ಸಿಕ್ಕಿದೆ ಎಂದು ಹೇಳಲಾಗುತ್ತಿತ್ತು. ಒಟ್ಟು 27 ಎಕರೆ 18 ಗುಂಟೆ ಪ್ರದೇಶದಲ್ಲಿ ರಸ್ತೆ ನಿರ್ಮಾಣವಾಗಲಿದ್ದು, ಈ ಪೈಕಿ 14 ಎಕರೆ ಬನ್ನೇರುಘಟ್ಟ ಪಾರ್ಕಿನ ಬಫರ್ ಝೋನ್ ಪ್ರದೇಶವಾಗಿದೆ. ನಗರದ ವಾಹನ ದಟ್ಟಣೆ ಕಡಿಮೆ ಮಾಡಲು ಉದ್ದೇಶಿಸಿರುವ ಈ ಯೋಜನೆಯಿಂದ ಪರಿಸರಕ್ಕೆ, ವನ್ಯಜೀವಿಗಳಿಗೆ ಆಗುವ ಹಾನಿ ಅಪಾರವಾದದ್ದು. ಈ ರಾಷ್ಟ್ರೀಯ ಉದ್ಯಾನದ ಪ್ರಾಮುಖ್ಯತೆ ಏನು ಎಂದು ನೋಡೋಣ ಬನ್ನಿ. ಇದು ಜೀವ ವೈವಿಧ್ಯತೆಯ ಅಪೂರ್ವ ತಾಣವಾಗಿದ್ದು, ಇಲ್ಲಿರುವ ಏಷಿಯನ್ ಆನೆಗಳು, ಸಶಂಬಾರ್, ಜಿಂಕೆಗಳು ಅಳಿವಿನಂಚಿಗೆ ಸಲ್ಲುತ್ತಿರುವ ಜೀವ ತಳಿಗಳಾಗಿವೆ. ಉದ್ದೇಶಿತ ಫ್ಲೈಓವರ್ ಹಸಿರು ಹೊದ್ದ ಪ್ರದೇಶಗಳ ಮೂಲಕವೇ ಸಾಗುತ್ತಿದ್ದು, ಅಲ್ಲಿರುವ ಮರಗಳನ್ನೆಲ್ಲ ಕಡಿಯಲಾಗುತ್ತದೆ. ಇದರಿಂದ ಪರಿಸರಕ್ಕೆ, ಜೀವ ವೈವಿಧ್ಯತೆಗೆ ಆಗುವ ಧಕ್ಕೆಯನ್ನು, ಪ್ರಾಕೃತಿಕ ಅವನತಿಯನ್ನು ತುಂಬಿಕೊಡುವುದು ಯಾವುದರಿಂದಲೂ ಸಾಧ್ಯವಿಲ್ಲ. ಇದಕ್ಕೆ ಪರ್ಯಾಯವಾಗಿ ಏನು ಮಾಡಬಹುದೆಂದು ನೋಡೋಣ ಬನ್ನಿ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಈ ಭಾಗದಲ್ಲಿ ಶಬ್ದ ತಡೆಗಳನ್ನು ನಿರ್ಮಿಸುವುದಾಗಿಯೂ, ದೊಡ್ಡ ದೊಡ್ಡ ಕಟ್ಟಡ ನಿರ್ಮಿತಿಗಳಿಗೆ ನಿರ್ಬಂಧ ಹೇರುವುದಾಗಿಯೂ ಭರವಸೆ ಕೊಟ್ಟಿದ್ದು, ಆದರೆ ಅಷ್ಟು ಪರಿಣಾಮಕಾರಿ ಪರಿಹಾರ ಆಗಲಾರದು. ಉದ್ದೇಶಿತ ಷಟ್ಪಥ ಫ್ಲೈಓವರ್ಗೆ ಪರ್ಯಾಯ ಮಾರ್ಗವನ್ನು ಹುಡುಕಿಕೊಳ್ಳುವುದು ಹೆಚ್ಚು ಸೂಕ್ತ. ಈ ಕಾಮಗಾರಿಗೆ ಅನುಮೋದನೆ ಕೊಡಬೇಕಾಗಿರುವ ಫಾರೆಸ್ಟ್ ಅಡ್ವೈಸರ್ ಕಮಿಟಿಯ ಮುಂದೆ ನಾವು ಸಲ್ಲಿಸುತ್ತಿರುವ ಬೇಡಿಕೆಗಳೇನು ಎಂದು ನೋಡುವುದಾದರೆ, ಪರಿಸರ ಸೂಕ್ತವಾದ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನದ ಸರಹದ್ದಿನಲ್ಲಿ ಕಾಪಾಡಿಕೊಳ್ಳಬೇಕಿರುವ ಪ್ರಾಕೃತಿಕ ಸ್ಥಿತಿಯನ್ನು ಗಮನದಲ್ಲಿಟ್ಟು ಮುಂದಾಗಬಹುದಾದ ಪ್ರತಿಕೂಲ ಪರಿಣಾಮಗಳನ್ನು ಅವಲೋಕನ ಮಾಡಬೇಕು. ಉದ್ದೇಶಿತ ಷಟ್ಪಥ ಫ್ಲೈಓವರ್ ರಾಷ್ಟ್ರೀಯ ಹೈವೇ ಪ್ರಾಧಿಕಾರಕ್ಕೆ ಅನುಮೋದನೆಯನ್ನು ಕೊಡಬಾರದು. ಬನ್ನೇರುಘಟ್ಟ ಪಾರ್ಕಿನ ಸರಹದ್ದಿನ ಪ್ರದೇಶವನ್ನು ಹೊರತುಪಡಿಸಿ ಪರ್ಯಾಯ ಮಾರ್ಗವನ್ನು ಗುರುತು ಮಾಡಬೇಕು. ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿನ ವ್ಯಾಪ್ತಿಯಲ್ಲಿ ಕಾಮಗಾರಿ ಉದ್ದೇಶಕ್ಕಾಗಿ 1288 ಮರಗಳನ್ನು ಕಡಿದು ಹಾಕುವ ಯೋಜನೆಯನ್ನು ಪುನರ್ ಪರಿಶೀಲನೆಗೆ ಒಳಪಡಿಸಬೇಕು. ನಾವೇನು ಮಾಡಬೇಕು? ಇದೊಂದು ಜನಾಂದೋಲನವಾಗಬೇಕು. ಪರಿಸರಕ್ಕೆ ಮಾರಕವಾಗುವ ಈ ಹೆದ್ದಾರಿ ಯೋಜನೆಗೆ ಕೂಡಲೇ ತಡೆ ಹಿಡಿಯಬೇಕು. ಸರ್ಕಾರ ಮತ್ತು ಸಂಬಂಧಪಟ್ಟವರನ್ನು ಎಚ್ಚರಿಸಬೇಕು. ಕೂಡಲೇ ಇಲ್ಲಿರುವ ವಿದ್ಯುನ್ಮಾನ ಕೊಂಡಿಯ ಮೂಲಕ ನಿಮ್ಮ ಪ್ರತಿಭಟನೆಯನ್ನು ದಾಖಲಿಸಿ ನಮ್ಮೊಂದಿಗೆ ಸೇರಿಸಿಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಡಿಯೋಂದಿಗೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ Gramaswarajya Media.